ಪ್ರೇಮ ವಿವಾಹ ಆದ ಮೂರೇ ತಿಂಗಳಿಗೆ ಮಸಣ ಸೇರಿದ ನವ ವಿವಾಹ ಇದೆಯಾ ಪೋಷಕರ ವಿರೋಧದ ನಡುವೆಯೂ ಕೂಡ ಪ್ರೀತಿಯನ್ನ ಮಾಡಿ ಮದುವೆಯಾಗಿದ್ದ ಯುವತಿ ಮೂರೇ ತಿಂಗಳಿಗೆ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಘಟನೆಯೊಂದು ಬೆಂಗಳೂರಿನ ಅಂದ್ರಹಳ್ಳಿಯಲ್ಲಿ ನಡೆದಿದೆ ಅಮೂಲ್ಯ ನೇಣಿಗೆ ಶರಣಾದ ನವ ವಿವಾಹಿತೆಯಾಗಿದ್ದು ಅಮೂಲ್ಯ ಅಭಿಷೇಕ್ ಲವ್ ಮ್ಯಾರೇಜ್ಗೆ ಮನೆಯವರ ವಿರೋಧವಿತ್ತು ಕೊನೆಗೆ ಎರಡು ತಿಂಗಳ ಕುಟುಂಬದವರನ್ನ ಒಪ್ಪಿಸಿ ಮೂರು ತಿಂಗಳ ಹಿಂದಷ್ಟೇ ಅದ್ದೂರಿಯಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು ಆದರೆ ಇದೀಗ ನವ ವಿವಾಹಿತೆ ಅಮೂಲ್ಯ ಆತ್ಮಹತ್ಯೆ ಮಾಡಿಕೊಂಡಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ ಕಿರುಕುಳ ಕೊಟ್ಟಂತಹ ಗಂಡ ಅಭಿಷೇಕ ನೇಣು ಬಿಗಿದು ಸಾಯಿಸಿದ್ದಾನೆ ಅಂತ ಅಮೂಲ್ಯ ಕುಟುಂಬಸ್ಥರು ಆರೋಪವನ್ನ ಮಾಡ್ತಿದ್ದಾರೆ

ಮನೆ ಕಳಿಸ್ತೇನೆ ಹೋದ್ರು ಕಣಮ್ಮ ನನ್ ಬಿಟ್ಟಿದ್ಯಾ ಬಿಟ್ಟಿದ್ಯಾ ಅಂತಾನೆ ಕಣಮ್ಮ ಅನ್ಕೋಣ ನನ್ ಬಿಟ್ಟಿದ್ಯಾ ಅಂತಾನೆ ಅಂತ ಒಂದ್ ಹಾಕೋಗ ಇಲ್ಲ ಬಿಡ್ತಾವದೋಗ ಚಟ ಎಲ್ಲ ಆಯ್ತು ಗೋವಾಗೆಲ್ಲ ಕರ್ಕೊಂಡ ಬಂದವನ ಯಾವಣ್ಣು ಸುಳೆ ಗುಂಡನ ஃபோட்டோ எல்லார்த்தோத்தாக நன்க முன் வந்து கொடுக்கல நன் மகள நன் மகள கொட்ட மாட்டேன் நன் மகள நன் மகள ஆள் மாட்டேன் நானே